ಐಆರ್ಬಿ ಕಂಪನಿಯ ನಿರ್ಲಕ್ಷ್ಯ ಧೋರಣೆಯನ್ನ ಪ್ರಶಾಂತ್ ಹಳ್ಳೇರ್ ಅವರು ಖಂಡಿಸಿದ್ರು. ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿಪೀಠದ ಪೀಠಾಧಿಪತಿಗಳಾದ ಡಾಕ್ಟರ್ ಪ್ರಣವಾನಂದ ಶ್ರೀಗಳು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶಿರೂರು ಗುಡ್ಡದಲ್ಲಿ ಸಾವನ್ನಪ್ಪಿದ 7 ಜನ ಈಡಿಗ ಹಾಗೂ ಒಂದು ಹಾಲಕ್ಕಿ ಸಮುದಾಯದ ಮಹಿಳೆಗೆ ನ್ಯಾಯ ಕೊಡಿಸಲು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡ ಉಪವಾಸ ಸತ್ಯಾಗ್ರಹದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆಯ ಜಿಲ್ಲಾ ಸಂಚಾಲಕರಾದ ಪ್ರಶಾಂತ್ ಎಸ್ ಹಳ್ಳೇರ್ ಅವರು ಪಾಲ್ಗೊಂಡು ಘಟನೆಗೆ ಕಾರಣವಾದ ಐಆರ್ಬಿ ಕಂಪನಿಯು ಜಿಲ್ಲೆಯಲ್ಲಿ ನಡೆಸಿದ ಅವೈಜ್ಞಾನಿಕ ಕಾಮಗಾರಿಯಿಂದ ಈ ಘಟನೆ ನಡೆಯಲು ಪ್ರಮುಖ ಕಾರಣವಾಗಿದೆ. ಐಆರ್ಬಿ ಕಂಪನಿಯವರನ್ನ ಕೂಡಲೇ ಪ್ರಕರಣ ದಾಖಲಿಸಿ ವಿಚಾರಣೆಗೆ ಒಳಪಡಿಸಿ ಐಆರ್ಬಿ ಕಂಪನಿಯ ಬಗ್ಗೆ ಕೇಸ್ ಹಾಕಿದ್ರೆ ಸರ್ಕಾರ ನಡೆಯುವುದು ಐಆರ್ಬಿ ಕಂಪನಿಯಿಂದ ಎನ್ನುವಷ್ಟರ ಮಟ್ಟಿಗೆ ಐಆರ್ಬಿ ಕಂಪನಿಯವರು ನಿರ್ಲಕ್ಷ್ಯ ಧೋರಣೆಯನ್ನು ಅನುಸರಿಸುತ್ತಾ ಬಂದಿದ್ದಾರೆ. ಸಾವನ್ನಪ್ಪಿದ ಕುಟುಂಬಸ್ಥರಿಗೆ ನ್ಯಾಯ ಕೊಡಿಸಲು ಪ್ರಣವಾನಂದ ಶ್ರೀಗಳೊಂದಿಗೆ ನಾವು ಭಾಗವಹಿಸಿದ್ದೇವೆ ಎಂದು ಹೇಳಿದ್ರು.
ರೀತಿ ಕೇಸ್ ಹಾಕಿದ್ರು ಸಹಿತ IRB company ಕೇಳೋದಿಲ್ಲ. ಯಾಕಂತಂದ್ರೆ ಸರ್ಕಾರ ನಡೆಯುವುದೇ IRB ಕಂಪನಿಯಿಂದ ಅರ್ಧಕ್ಕಷ್ಟು. ಇವಾಗ ನಾವು ಹೇಳ್ತಾ ಇದ್ದೇವೆ, ಅದು ನಮ್ಮ ಶ್ರೀಧರ್ ನಾಯ್ಕರು ಹೇಳ್ದಂಗೆ ಟೋಲು ಬಂದ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ರಾಜಕಾರಣಿಗಳು ಹೇಳ್ತಾರೆ ಟೋಲ್ ಅಮೌಂಟ್ ಕಟ್ಟೇ ಪಾಸ್ ಆಗಿ ಅಂತ ಹೇಳಿದಾಗ ನಾನು ಒಂದು ಮಾತು ಹೇಳಿದೆ, ಇದು ಯಾವ ರೀತಿ ಅನ್ಯಾಯ? ನಾನು ಒಂದು ಉತ್ತರ ಕನ್ನಡ ಜಿಲ್ಲೆ ಮಹಾನಾಯಕ ಸೇನೆ ಜಿಲ್ಲಾ ಸಂಚಾಲಕ ಅಂತ ಹೇಳಿದಾಗ ನೀವು VIPಗೆ ಫ್ರೀ ಕೊಡ್ತೀರಿ, ಆಂಬುಲೆನ್ಸ್ ಫ್ರೀ ಕೊಡ್ತೀರಿ, ಎಲ್ಲ ಗೌರ್ಮೆಂಟ್ ವೆಹಿಕಲ್ ಫ್ರೀ ಕೊಡ್ತೀರಿ. ಒಂದು ಅಂಬೇಡ್ಕರ್ ಒಂದೇನು ಸ್ಟ್ಯಾಚು ಇದೆ ನನ್ನ ಗಾಡಿಗೆ, ಅದಕ್ಕೆ ಫ್ರೀ ಕೊಟ್ಟಿಲ್ಲ ಅಂತ ಮೇಲೆ ನೀವು ಯಾವ ರೀತಿ IRB ಕೆಲಸ ಮಾಡ್ತಾ ಇದೆ? ನೀವು ಮಾಡುವಂತ ಒಂದೊಂದು ನೀಚ ಕೆಲಸಕ್ಕೂ ನಮ್ಗೆ ಬಹಳಷ್ಟು ದುಃಖ ಆಗ್ತಿದೆ. ಯಾಕಂತಂದ್ರೆ ನನ್ನ ಶಿರೂರು ಗುಡ್ಡದ ಘಟನೆ ನೆನೆಸ್ಕೊಂಡ್ರೆ ಇವತ್ತಿಗೂ ನಮಗೆ ಬೇಸರ ಆಗ್ತಾ ಇದೆ. ಕಾರಣ ಇಷ್ಟೇ, ಎಷ್ಟು ಜನ 11 ಮಂದಿ ಸಂತ್ರಸ್ತರಿದ್ದಾರೋ ಆ ಫ್ಯಾಮಿಲಿಗೆ ದಯವಿಟ್ಟು ರಾಜ್ಯ ಸರ್ಕಾರ ಕಣ್ಣಿಟ್ಟು ನೋಡ್ಬೇಕು.
ಈ ಸಂದರ್ಭದಲ್ಲಿ ಪ್ರತಿಭಟನಾ ಸ್ಥಳಕ್ಕೆ ವಿಧಾನ ಪರಿಷತ್ನ ಸದಸ್ಯರಾದ ಬಿಕೆ ಹರಿಪ್ರಸಾದ್ ಅವರು ಭೇಟಿ ನೀಡಿ ಪ್ರಣವಾನಂದ ಶ್ರೀಗಳಿಗೆ ಉಪವಾಸ ಸತ್ಯಾಗ್ರಹ ಮಾಡದಂತೆ ಹೇಳಿ ಸಂತ್ರಸ್ತರಿಗೆ ನ್ಯಾಯ ಕೊಡಿಸಲು ನಾವೆಲ್ಲರೂ ಪ್ರಯತ್ನಿಸುತ್ತೇವೆ ಎಂದು ಹೇಳಿದ್ರು. Bureau report, Koojalli Times News. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.